ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಿಜವಾಗ್ಲೂ ಕೂಡ ಇಲ್ಲಿ ಏನಾಗ್ತದೆ, ಕಾರಣ ಇಲ್ಲಿ ನಿಜವಾಗ್ಲೂ ಸಾಹಿತ್ಯಕ್ಕೆ ಕಾಟ ಕೊಡೋಕೆ ಶುರು ಮಾಡಿಬಿಟ್ರೆ. ಇಲ್ಲಿ ಸಾಹಿತ್ಯ ವಿರುದ್ಧ ಕರ್ಣ ಸಿಡಿತಿದ್ದಾನೆ, ಅದ್ರ ಜೊತೆಗೆ ಸಾಹಿತ್ಯ ಕೂಡ ರೆಬಲ್ ಆಗಿದ್ದಾಳೆ. ಈ ಕಡೆ ಅರುಂಧತಿಯ ಆಟ ನಿಜವಾಗ್ಲೂ ಕೂಡ ಶುರುವಾಗಿದ್ವಿ. ಏನು ಕತೆ ಏನು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ಪೂರ್ತಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯ ನಿಜವಾಗ್ಲೂ ಕೂಡ ಮೌನವನ್ನು ವಹಿಸಿದ್ದಾರೆ. ಈ ಕಡೆ ಸಾಹಿತ್ಯ ಮೌನವಾಗಿರುವುದನ್ನು ನೋಡಿ ಕರ್ಣ ಮತ್ತು ಭರತ್ಗೆ ಸಹಿಸೋಕ್ಕಾಗ್ತಿಲ್ಲ. ಈ ಕಡೆ ಸಾಹಿತ್ಯ ಅದರ ನಡುವೆ ತನ್ನ ಚಿಕ್ಕಪ್ಪನ ನೆನಪು ಮಾಡ್ಕೋತಾಳೆ. ಚಿಕ್ಕಪ್ಪ ಅಂದು ಯಾವುದೇ ಕಾರಣಕ್ಕೂ ಕೂಡ ಅವ್ರ ಮನೆಗೆ ನನ್ನ ಮಕ್ಕಳನ್ನ ಕಳಿಸೋದಿಲ್ಲ ಅಂತ ಹೇಳಿದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡಿದ್ದೆ. ನನ್ನ ಚಿಕ್ಕಪ್ಪ ಇನ್ನೂ ಕೂಡ ನನ್ನ ಪ್ರೀತಿ ಮಾಡ್ತಾರೆ, ನನಗೋಸ್ಕರ ಹಂಬಲಿಸ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಚಿಕ್ಕಪ್ಪಂಗೆ ಕಾಲ್ ಮಾಡಬೇಕು ಅಂತ ಅನ್ಕೋತಾಳೆ. ಅತ್ತ ಕಡೆ ಆಲ್ರೆಡಿ ನಳಿನ್ ಅವರು ಕೆಲಸ ಮಾಡೋಕ್ಕಾಗದೆ ಸಂಕಟ ಪಡ್ತಿದ್ದಾರೆ. ಏನಪ್ಪ ಇದು, ಇಡೀ ಮನೆ ಕೆಲಸ ನಾನೇ ಮಾಡಬೇಕಾಗಿದೆ. ಆ ಗ್ರೀಷ್ಮನ ಫೇಶಿಯಲ್ ಅಂತ ಕೂತ್ಕೊಂಡಿದ್ದಾಳೆ. ಆ ಸಾಹಿತ್ಯ ಇದ್ದಿದ್ರೆ ಅವಳು ಎಲ್ಲನೂ ಕೂಡ ಮಾಡ್ತಾಯಿದ್ಲು, ನಾನು ಆರಾಮಿರ್ಬೋದಿತ್ತು ಅಂತ ಅಂದ್ಕೊಂಡಿದ್ದೆ. ನಾನು ಯಾಕೆ ಆ ಸಾಹಿತ್ಯ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ, ಆಮೇಲೆ ನಾನೇ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ರು ಹೇಳ್ಬಿಡ್ತಾಳೆ ಅವಳು. ನಾನು ನೆನೆಸ್ಕೊಳ್ಳೋದೇ ತಪ್ಪು ಅಂತ ಅಂದ್ಕೊಂಡಿದ್ದೆ. ಕೆಲಸ ಮಾಡೋಕ್ಕೆ ಮುಂದಾಗ್ತಿದ್ರೆ ಆ ಕಡೆ ಸಾಹಿತ್ಯನೇ ಕಾಲ್ ಮಾಡ್ತಿದ್ದಾಳೆ. ಸಾಹಿತ್ಯ ಕಾಲ್ ಬರ್ತಿದ್ದಾಗೆ ಏನಪ್ಪ ಇದು, ನೆನೆಸ್ಕೊತಿದ್ದಾಗೆ ಕಾಲ್ ಮಾಡಿಬಿಟ್ಲಲ್ಲ ಅಂತ ಅಂದ್ಕೊಂಡಿದ್ದೆ. ಫೋನ್ ರಿಸೀವ್ ಮಾಡ್ತಾರೆ. ಅದು ಚಿಕ್ಕು ಅಂತ ಹೇಳಿ ಮಾತು ಶುರು ಮಾಡಿದರೆ, ಯಾಕೆ ನಾವು ನೆಮ್ಮದಿಯಾಗಿರೋದು ಇಷ್ಟ ಇಲ್ವಾ, ಯಾಕೆ ಮತ್ತೆ ಕಾಲ್ ಮಾಡಿದ್ಯಾ, ಮದುವೆ ಆಗಿ ಹೋಗಿದ್ಯಾ ತಾನೇ, ಸುಮ್ಮನೆ ನಿನ್ನ ಪಾಡಿಗೆ ನೀನಿರು, ಸುಮ್ಮನೆ ನಮಗೆ ಚಿಕ್ಕು ಅದು ಇದು ಅಂತ ಹೇಳಿ ತೊಂದರೆ ಕೊಡಬೇಡ ಅಂತಿದ್ದಾರೆ. ಈ ಕಡೆ ಚಿಕ್ಕಮ್ಮ ಅಂತ ಹೇಳಿ ಮಾತಾಡೋಕ್ಕೆ ಮುಂದಾದರು. ನಂಗೆ ತುಂಬ ಕೆಲಸ ಇದೆ, ನಿನ್ನ ಹತ್ರ ಮಾತಾಡೋಕ್ಕೆ ಟೈಮ್ ಇಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ಸದ್ಯ ಅಪ್ಪ ಒಳ್ಳೆ ಕೆಲಸನ ಮಾಡ್ದೆ, ಇಲ್ಲ ಅಂದಿದ್ರೆ ನಾನು ಅಲ್ಲಿಗೆ ಬರ್ತೀನಿ ಅಂತ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ರು ಹೇಳಿಬಿಡ್ತಿದ್ಲು. ಎಷ್ಟು ಬುದ್ಧಿವಂತ ನಾನು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ನಳಿನವರು ಅನ್ಕೋತಾರೆ. ಬಟ್ ಇದರಿಂದಾಗಿ ಸಾಹಿತ್ಯಕ್ಕೆ ತುಂಬ ಬೇಜಾರಾಗುತ್ತೆ. ಅದೇ ಕಾರಣವಾಗಿ ಇಲ್ಲಿ ಸಾಹಿತ್ಯ ತುಂಬ ಕುಸ್ತು ಹೋಗಿದ್ದಾರೆ. ಇದನ್ನು ನೋಡಿದೆ ಭರತ್ ಮತ್ತು ಕರ್ಣಂಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಈ ಕಡೆ ಸಾಹಿತ್ಯವರು ಎಂದೂ ಕೂಡ ಈ ರೀತಿ ಇರ್ತಿರ್ಲಿಲ್ಲ. ಖಂಡಿತವಾಗ್ಲೂ ಸಾಹಿತ್ಯವ್ರನ್ನ ಈ ರೀತಿ ನೋಡೋದಕ್ಕೆ ಬೇಜಾರಾಗುತ್ತೆ ಅಣ್ಣ. ಸಾಹಿತ್ಯವರು ಇರೋ ಕಡೆ ಯಾವಾಗಲೂ ಖುಷಿ, ಪಾಸಿಟಿವಿಟಿ ಇರ್ತಿತ್ತು. ಆದರೆ ಇವತ್ತು ಸಾಹಿತ್ಯವರು ಈ ರೀತಿ ಇದ್ದಾರೆ, ಮೌನವಾಗಿದ್ದಾರೆ, ಮಾತು ಕೂಡ ಆಡ್ತಿಲ್ಲ. ನಿಜವಾಗ್ಲೂ ಎಷ್ಟು ದಿನ ಅಂತ ಇರೋಕ್ಕಾಗುತ್ತೆ, ಎಷ್ಟು ದಿನ ಅಂತ ಇದೇ ಮುಂದುವರಿಯುತ್ತೆ. ಏನಾದರೂ ಮಾಡಲೇಬೇಕು ಅಂತಂದರೆ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಏನು ಮಾಡಬೇಕು ಅಂತ ಅಂತ ಹೇಳಿ ಕರ್ಣ ಹೇಳ್ತಾರೆ. ನಿಜವಾಗ್ಲೂ
ಅದೇನೋ ಮೊಸರು ಮಾಡ್ಕೊಳ್ತೀನಿ.
ಈ ಕಡೆ ಕರ್ಣನ ಏನಣ್ಣ ಮಾಡ್ತೀಯ ಅಂದಾಗ ಅವ್ರು ಯಾಕೆ ಆ ರೀತಿ ಇದ್ದಾರೆ ಅಂತ ಗೊತ್ತದೆ. ಅವ್ರಿಗೆ ಅವ್ರ ತವರ ಮನೆ ನೆನಪಾಗ್ತಿರತ್ತೆ. ನಿಜವಾಗ್ಲೂ ಅವ್ರ ತವರ ಮನೆ ಅವ್ರ ಜೊತೆ ಇದ್ದರೆ ಖಂಡಿತವಾಗ್ಲೂ ಅವರು ಖುಷಿಯಾಗಿರ್ತಾರೆ ಅನ್ನೋದು ನನಗೆ ಗೊತ್ತದೆ ಅಂತ ಹೇಳಿದೆ. ಈ ಕಡೆ ಕರ್ಣ ಮತ್ತು ಭರತ್ ಇಬ್ಬರು ಕೂಡ ಸಾಹಿತ್ಯ ಮನೆಗೆ ಹೋಗ್ತಿದ್ದಾರೆ. ಅತ್ತ ಕಡೆ ನಿಜವಾಗ್ಲೂ ಕೂಡ ಕ್ಯಾಪ್ಟನ್ ನನ್ನನ್ನು ತಡೆದು ಬಿಟ್ರು, ಇಲ್ಲ ಅಂದರೆ ಖಂಡಿತವಾಗ್ಲೂ ನನ್ನ ಮಗಳನ್ನ ಅಲ್ಲಿಂದ ನಾನು ಕರ್ಕೊಂಡು ಬಂದ್ಬಿಡ್ತಿದ್ದೆ. ಯಾವ ಕಾರಣ ಅವ್ನಿಗೆ ಏನು ಮಾಡ್ತಿದ್ದೆ ಗೊತ್ತಾ, ನನ್ನ ಮುಂದೆ ಅವ್ನಿಗೆ ಏನು ಆಟ ನಡೆಯುತ್ತೆ, ಅವನಿಗೆ ಸರಿಯಾಗಿ ಪಾಠ ಕಲಿಸಿ ನನ್ನ ಮಗಳನ್ನ ಕರ್ಕೊಂಡು ಬರ್ತಿದ್ದೆ. ಆದರೆ ಈ ಕ್ಯಾಪ್ಟನ್ ನನ್ನನ್ನು ತಡೆದ್ಬಿಟ್ರು ಅಂತ ಹೇಳ್ತಿದ್ದಾರೆ. ಹೌದು, ಆ ಕ್ಯಾಪ್ಟನ್ ನಿಮ್ಮ ಮಾವಂಗೂ ಹಾಗೆ ನಿಮ್ಮ ಮಗ ಸ್ವರೂಪ್ಗೂ ಏನಾಗಿದೋ, ಯಾವಾಗಲೂ ಸಾಹಿತ್ಯ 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 ಅಂತಾನೆ ಇರ್ತಾರೆ ಅಂತ ನಳಿನ ಕೂಡ ಹೇಳ್ತಿದ್ದಾರೆ. ಈ ಕಡೆ ಕರ್ಣಂಗೆ ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಕರೆಕ್ಟಾಗಿ ಕರ್ಣ ಭರತ್ ಎದುರಾಗಿದೆ, ಕರ್ಣನ ನೋಡಿದೆ ಇವ್ನು ಯಾಕೆ ಬಂದ ಇಲ್ಲಿಗೆ ಅಂತ ಹೆದರೋಕೆ ಶುರು ಆಗಿಬಿಡ್ತಾರೆ ವೆಂಕಟೇಶ್ ಅವರು. ತದನಂತರ ಮನೆ ಅಳಿಯ ಮನೆಗೆ ಬಂದಿದ್ದಾನೆ, ಸ್ವಾಗತಿಸುವುದಿಲ್ವಾ ಅಂತ ಹೇಳ್ತಿದ್ರೆ, ನೀನು ಯಾಕೆ ಮನೆಗೆ ಬಂದೆ, ಹೋಗ್ತಾರು, ನಮ್ಮ ಮನೇಲಿ ಇರಬೇಡ ನೀನು, ಹಾಗೆ ಹೀಗೆ ನಮ್ಮ ಮನೇಲಿ ನಿನಗೆ ಅವಕಾಶ ಇಲ್ಲ ಬರುವುದಕ್ಕೆ ಅಂತ ಹೇಳಿ ಇಲ್ಲಿ ವೆಂಕಟೇಶ್ ಅವರು ಹೇಳ್ತಿದ್ರೆ, ಎತ್ತ ಕಡೆ ಮನೆ ಅಳಿಯಂಗೆ ಇದೇ ರೀತಿನ ಸತ್ಕಾರ ಮಾಡುದು ಅಂತ ಹೇಳ್ತಿದ್ದಾರೆ. ಆ ಕಡೆ ಕ್ಯಾಪ್ಟನ್ ಕೂಡ ನಿಜವಾಗ್ಲೂ ಕೂಡ ಕರ್ಣ ಹೇಳ್ತಿರೋದು ಕರೆಕ್ಟ್ ಆಗಿದೆ. ಕರ್ಣ ಯಾವಾಗ ಬೇಕಿದ್ರು ಈ ಮನೆಗೆ ಬರ್ಬೋದು, ಹೋಗ್ಬೋದು, ಅವನು ಈ ಮನೆ ಅಳಿಯ, ಅವನ್ನ ಸತ್ಕ ಸತ್ಕರಿಸ್ಬೇಕಾಗಿರೋದು ನಿನ್ನ ಕರ್ತವ್ಯ ಅಂತ ಹೇಳ್ತಿದ್ದಾರೆ ಕ್ಯಾಪ್ಟನ್ ಕೂಡ ವೆಂಕಟೇಶ್ಗೆ. ನಂತರ ಈ ಕಡೆ ಕರ್ಣ, ನೀವು ಮಗಳು ಅಂತ ಹೇಳ್ತೀರಾ, ಆದರೆ ಮಗಳಿಗೆ ಏನು ಮಾಡಬೇಕು ಅದನ್ನು ಮರ್ತೇ ಬಿಟ್ಟಿದ್ದೀರಾ, ಮಗಳ ಜೊತೆ ಹೇಗಿರಬೇಕು ಅದನ್ನು ಮರ್ತೇ ಬಿಟ್ಟಿದ್ದೀರಾ ಅಂತೆಲ್ಲ ಹೇಳ್ತಿದ್ದಾರೆ. ಈ ಕಡೆ ನಳಿನ್ ಅವರು ಏನಪ್ಪ ಹಾವಳಿ ತೊಗೊಂಡು ಬರ್ತಿದ್ದಾನಲ್ಲ ಅಂತ ಅನ್ಕೋತಿದ್ದಾರೆ. ಮಕ್ಕಳನ್ಗೆ ಏನು ಮಾಡಬೇಕು ಅದೆಲ್ಲ ಕೂಡ ಮರ್ತು ಕೂತಿದ್ರಲ್ಲ, ಇದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ನೀವು ಏನು ಮಾಡಬೇಕು ಅಂತ ಹೇಳ್ತಿದ್ರೆ ಈ ಕಡೆ ವೆಂಕಟೇಶ್ ಮತ್ತು ನಳಿನ ಅದಂತೂ ಸಾಧ್ಯ ಇಲ್ಲ, ನಾವು ಮಾಡೋದಿಲ್ಲ ಹಾಗೆ ಹೀಗೆ ಅಂತ ಹೇಳ್ತಿದ್ರೆ, ಮಾಡೋದಿಲ್ವ, ಸರಿ ಆಯಿತು ಬಿಡಿ, ಅವತ್ತೇನೋ ಸಾಹಿತ್ಯ ಇದ್ದರು ನಿಮ್ಮನ್ನು ಕಾಪಾಡಿದ್ರು, ಆದರೆ ಇವತ್ತು ಯಾರು ನಿಮ್ಮನ್ನು ಕಾಪಾಡ್ತಾರೆ, ಜೀಪ್ ತೊಗೊಂಡು ಬಾ ಭರತ್, ಅಲ್ಲೇ ಹಗ್ಗ ಇದೆ ಅಂತದಾಗೆ ಅದನ್ನು ನೆನಪು ಮಾಡ್ಕೊಂಡಂತ ವೆಂಕಟೇಶ್ ಮತ್ತು ನಳಿನ ಬೇಡಕ್ಕೆ ಬೇಡ, ನೀವು ಏನು ಹೇಳಿದ್ರು ಕೂಡ ಕೇಳ್ತೀವಪ್ಪ, ಆದರೂ ಕೂಡ ಈ ರೀತಿ ಒತ್ತಾಯದಿಂದ ಮಾಡೋದು ಎಷ್ಟು ಸರಿ, ಏನೇ ಮಾಡಬೇಕು ಅಂದರೂ ಮನಸ್ಸಿಂದ ಮಾಡಬೇಕಲ್ವ ಅಂತ ಎಲ್ಲ ನಳಿನವರು ಹೇಳ್ತಿದ್ರೆ. ಎತ್ತ ಕಡೆ ಕಾರಣ ಸರಿ ಆಯಿತು ಬಿಡಿ, ಏನು ಮಾಡಬೇಕಂತ ನನಗೂ ಕೂಡ ಗೊತ್ತು ಅಂತದಾಗೆ ಬೇಡಪ್ಪ ಬೇಡ, ನೀವು ಹೇಳ್ದಾಗೆ ಮಾಡ್ತೀವಿ ಅಂತ ವೆಂಕಟೇಶ್ ಮತ್ತು ನಳಿನವರು ಇಬ್ಬರು ಕೂಡ ಮಾತನ್ನು ಕೇಳೋಕೆ ಶುರು ಮಾಡ್ಕೋತಾರೆ. ತದನಂತರ ಇತ್ತ ಕಡೆ ಇದೆಲ್ಲವೂ ಕೂಡ ಆಗ್ತಾ ಇದ್ರೆ ಅತ್ತ ಕಡೆ ನಿಜವಾಗ್ಲೂ ಕೂಡ ಸಾಹಿತ್ಯ ಮೌನವಾಗಿದ್ರೆ ಅಲ್ಲಿಗೆ ವನಚೂರು ಬಂದಿದ್ದೆ, ನನ್ನ ಮಗಳ ಬದುಕನ್ನು ಹಾಳು ಮಾಡಿಬಿಟ್ಟೆ ಅಲ್ವಾ, ನನ್ನ ಮಗಳು ಬರಬೇಕಾಗಿರೋ ಜಾಗಕ್ಕೆ ನೀನು ಬಂದು ಕೂತ್ಕೊಂಡೆ, ನನ್ನ ಮಗಕ್ಕೆ ಮಗಳು ಮದುವೆ ಆಗಬೇಕಾಗಿರೋ ಕರ್ಣನ ಕಿತ್ಕೊಂಡು ನಿನ್ನ ಬದುಕಿಗೆ ಕರ್ಕೊಂಡ್ಬಿಟ್ಟೆ ಅಲ್ವಾ, ಹಾಗೆ ಹೀಗೆ ಇವತ್ತು ನನ್ನ ಮಗಳ ಪರಿಸ್ಥಿತಿ ಆಗಿದೆ, ಅದಕ್ಕೆಲ್ಲ ನೀನೇ ಕಾರಣ ಅಂತ ಕೆಂಡ ಕಾಡ್ತಿದ್ದಾರೆ ವನುಜ್ ಅವರು ಇಲ್ಲಿ ಸಾಹಿತ್ಯ ಮೇಲೆ. ಈ ಕಡೆ ಮೌನವಾಗಿ ಕುತ್ಕೊಂಡ್ಬಿಟ್ಟು ಈ ರೀತಿ ಇದ್ಬಿಟ್ರೆ ಎಲ್ಲ ಕೂಡ ಆಗ್ಬಿಡುತ್ತೆ ಅಂತ ಅನ್ಕೊಂಡಿದ್ದೆ ಅಂತ ಕೂಡ ಕೇಳ್ತಿದ್ದಾರೆ. ಇದರ ನಡುವೆ ಕರ್ಣ ಮತ್ತು ಭರತ್ ಹತ್ರ ಬಂದಿದ್ದ ಅರುಂಧತಿಯವರು ಇವತ್ತು ಪೂಜೆ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಮನೆ ಸೊಸೆ ಮತ್ತು ಮಗ ಪೂಜೆ ಮಾಡಿದರೆ ಮನೆಗೂ ಅವ್ರಿಗೂ ತುಂಬ ಒಳ್ಳೇದಾಗತ್ತೆ. ಆದರೆ ಸಾಹಿತ್ಯ ನೋಡಿದ್ರೆ ಈ ರೀತಿ ಇದ್ದಾಳೆ, ಅವಳು ಏನೂ ರೆಸ್ಪಾಂಡ್ ಮಾಡೋದಿಲ್ಲ, ಸೈಲೆಂಟಾಗಿರ್ತಾಳೆ, ರೂಮಲ್ಲಿ ಕೂತ್ಕೋತಾಳೆ, ಅವಳ ಮನಸ್ಸಿಗೆ ಏನಾಗ್ತದೆ ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ ನೀವೇನು ಅನ್ಕೋಬೇಡಿ ಅಮ್ಮ, ಪೂಜೆ ಇಟ್ಕೊಳ್ಳಿ ಅಂತ ಕೂಡ ಕರ್ಣ ಭರತ್ ಹೇಳಿ ಹೋಗಿರ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಅಲ್ಲಿ ವೆಂಕಟೇಶ್ ಮತ್ತು ನಳಿನ ಅವನ ಜೊತೆ ಮಾತನಾಡ್ತಿರೋದು. ತದನಂತರ ಇತ್ತ ಕಡೆ ಅದು ಎಲ್ಲವೂ ಕೂಡ ನಡೀತಾ ಇದ್ರೆ ಇತ್ತ ಕಡೆ ವನುಜ ಅವರು ಇಲ್ಲಿ ಸಾಹಿತ್ಯ ಮೇಲೆ ಕೆಂಡ ಕಾಡ್ತಿದ್ದಾರೆ. ಅದೇ ಟೈಮ್ಗೆ ಅಲ್ಲಿಗೆ ಸಂಜು ಬಂದಿದೆ, ಯಾಕಮ್ಮ ಯಾಕೆ ಸಾಹಿತ್ಯ ಮೇಲೆ ರೇಗ್ತಿದ್ಯಾ, ಅಲ್ಲಿ ಮದುವೆ ನಿಂತಿದ್ದು ನನ್ನಿಂದ, ನಾನು ಸಾಹಿತ್ಯ ಬಳಿಗೆ ಕರ್ಣನ ಕಳಿಸಿದ್ದೆ ಹೊರತು ಸಾಹಿತ್ಯವನ್ನ ಮದುವೆ ಆಗಬೇಕು ಅಂತ ಅನ್ಕೊಳ್ಳಿಲ್ಲ. ನಾನು ಕರ್ಣನ ಸಾಹಿತ್ಯಗೆ ಬಿಟ್ಕೊಟ್ಟಿರೋದು. ನೀನು ಏನೇ ಅನ್ಬೇಕು ಅಂದರೂ ನನಗನ್ಬೇಕೇ ಹೊರತು ಸಾಹಿತ್ಯಗಲ್ಲ ಅಂತ ಹೇಳ್ತಿದ್ದಾಗೆ ಸಾಹಿತ್ಯ ಸೆಡೆದು ಹೇಳ್ತಾಳೆ, ಏನು ಸಂಜು, ನೀನು ಯಾಕೆ ಕರ್ಣನ ಕಳಿಸ್ದೆ? ನಾನು ಬೇಕು ಅಂತ ಹೇಳಿದ್ನ ಅಂದಾಗ ಕರ್ಣ ನಿನ್ನ ತುಂಬ ಪ್ರೀತಿ ಮಾಡ್ತಿದ್ದ ಸಾಹಿತ್ಯ ಅಂತ ಸಂಜು ಹೇಳಿದಾಗ, ಅವ್ರು ಪ್ರೀತಿ ಮಾಡ್ತಿದ್ರು ಅನ್ನೋ ಕಾರಣಕ್ಕೆ ನಾನು ಅವ್ರನ್ನ ಮದುವೆ ಆಗ್ಬಿಡ್ಬೇಕಾ? ಇದ್ಯಾವ್ದು ಸರಿ ಆಗಿದ್ರೆ ನನ್ನ ಆಸೆ, ಕನಸು, ಭಾವನೆಗಳಿಗೆ ಬೆಲೆನೇ ಇಲ್ವಾ? ಎಲ್ಲರೂ ಏನು ಅನ್ಕೊಂಡಿದ್ರ? ನಿಮ್ಗೆ ಏನು ಬೇಕೋ ಅದನ್ನು ಮಾಡ್ಬೋದು ಅನ್ಕೊಂಡಿದ್ರ ಅಲ್ವಾ? ನಿಮ್ಗೆ ಮದುವೆ ಮಾಡಿಸ್ಬೇಕು ಅಂದರೆ ಮದುವೆ ಮಾಡಿಸ್ಬಿಡ್ತೀರಾ ಅಲ್ವಾ? ನನ್ನ ಮನಸ್ಸಿಗೆ ಬೆಲೆನೇ ಇಲ್ಲ ಅಲ್ವಾ ಅಂತ ಹೇಳಿ ಕೆಂಡ ಕಾರ್ತು ಸಿಡಿದು ಎದ್ದು ಬಿಡ್ತಾಳೆ ಈ ಕಡೆ ಸಾಹಿತ್ಯ. ತದನಂತರ ಈ ಕಡೆ ಸಂಜುಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಈ ಕಡೆ ಮನುಷ್ಯಗಂತೂ ನಿಜವಾಗ್ಲೂ ಕೂಡ ಸಾಹಿತ್ಯ ಕಂಡ್ರೇನೆ ಆಗ್ತಾ ಇಲ್ಲ. ಆ ಕಡೆ ಭರತ್ ಮತ್ತೆ ಕರ್ಣ ಬರ್ತಾರೆ. ಅಣ್ಣ ನೀನಂತೂ ಸೂಪರ್ ಅಣ್ಣ, ನೀನು ಏನೇ ಅನ್ಕೊಂಡು ಕೂಡ ಅದನ್ನು ಮಾಡ್ಬಿಡ್ತೀಯ ಅಣ್ಣ, you are so great ಅಂತ ಹೇಳ್ತಿದ್ದಾರೆ. ಆದರೆ ನಡುವೆ ಈ ಕಡೆ ಸಾಹಿತ್ಯ ಅವರು ಅಡುಗೆ ಮನೇಲಿದ್ದಾರೆ ಅಂತ ನೋಡ್ತಿದ್ರೆ ಅಷ್ಟರಲ್ಲಿ ಅಮ್ಮ ಬರ್ತಾರೆ. ಅಮ್ಮ ಏನಮ್ಮ ಸಾಹಿತ್ಯ ಅವರು ಅಡುಗೆ ಮನೇಲಿದ್ದಾರೆ ಅಂದಾಗ, ಏನು ಅಡುಗೆ ಮನೇಲಿದ್ದಾಳೆ, ಕಲ್ಬಂಡೆ ಥರ ನಿಂತಿದ್ದಾಳೆ, ಅವಳು ಕೆಲಸ ಮಾಡ್ತಾಳೆ, ರೂಮಿಗೆ ಹೋಗ್ತಾಳೆ, ಮೌನವಾಗಿ ಕುತ್ಕೋತಾಳೆ, ಇಷ್ಟೇ ಆಗ್ತಿರೋದು ಅಂತ ಹೇಳಿದಾಗ ಈ ಕಡೆ ಕರ್ಣ ಹೋಗ್ತಾನೆ. ಕರ್ಣ ಹೋಗಿದ್ದೆ, ಏನ್ರಿ ಈ ರೀತಿ ಯಾರಾದರೂ ಅಡುಗೆ ಮಾಡ್ತಾನ? ನಮ್ಮನೇಲಿ ಯಾರೂ ಈ ರೀತಿ ಇರೋದಿಲ್ಲ, ಎಲ್ಲರೂ ಕೂಡ ನಗ್ನಗ್ತಾ ಇರ್ತಾರೆ, ಪಾಸಿಟಿವಿಟಿ ಅನ್ನೋದು ತುಂಬಿಕೊಂಡಿರುತ್ತೆ. ನೀವು ಈ ರೀತಿ ಮುಖ ಕಂಠ ಹಾಕೊಂಡು ಅಡುಗೆ ಮಾಡಿದ್ರೆ ಯಾರಿಗ್ರಿ ಇಡ್ಸತ್ತೆ? ನಗ್ನಗ್ತಾ ಅಡುಗೆ ಮಾಡ್ರಿ. ಈ ರೀತಿ ಎಲ್ಲ ಏನ್ರಿ ಇರೋದು? ನಿಮ್ಮ ಒಂದು ಭಾವನೆನ ಇನ್ನೊಬ್ರ ಮೇಲೆ ಇರೋದು ಎಷ್ಟು ಸರಿ ಕಣ್ರಿ. ನಿಮ್ಮ ಮನ್ಸಿಗೆ ಬೇಜಾರಾಗಿದ್ರೆ ನೀವು ಬೇಜಾರಾಗಿ, ಅದರಿಂದ ಇನ್ನೊಬ್ರನ್ನೆಲ್ಲ ಯಾಕೆ ಬೇಜಾರು ಮಾಡ್ತೀರಾ ಅಂತ ಹೇಳಿ ಖಡಕ್ಕಾಗೆ ಮಾತಾಡ್ತಿದ್ದಾನೆ ಕರ್ಣ. ಈ ಕಡೆ ಸಾಹಿತ್ಯ ಮೌನವಾಗಿದ್ರೆ ಈ ಕಡೆ ಅಣ್ಣ ಏನು ಮಾಡೋಕಪ್ಪ ಹೊರಟಿದ್ದಾನೆ ಅಂತ ಅನ್ಕೋತಿದ್ದಾನೆ. ಈ ಕಡೆ ಬರೋದು ಕೂಡ ನಂತರ ನಗ್ನಗ್ತಾ ಇರಿ, ಇನ್ನು ಮುಂದೆ ಅಡುಗೆ ಮಾಡಬೇಕಿದ್ರೆ ಈ ರೀತಿ ಹೊಟ್ಟೆ ಅಡುಗೆ ಮಾಡಿದ್ರೆ ಹೊಟ್ಟೆಗೆ ಊಟ ಸೇರುತ್ತಾ ಅಂತ ಹೇಳಿ ಹೋದ ತಕ್ಷಣ ಈ ಕಡೆ ಸಾಹಿತ್ಯ ಕಣ್ಗಳಲ್ಲಿ ನೀರು ತುಂಬಿಕೊಳ್ಳುತ್ತೆ. ಹಾಗಿದ್ರೆ ಪೂಜೆಗೆ ದೇವಸ್ಥಾನಕ್ಕೆ ಹೊರಡಬೇಕಾಗಿದೆ. ಕರ್ಣ ಮತ್ತು ಸಾಹಿತ್ಯ ಪೂಜೆ ಇದೆ. ಇದರ ನಡುವೆ ಬಾಬಾ ಎಂಟ್ರಿ ಕೊಟ್ಟಿದ್ದೆ. ಸಾಹಿತ್ಯ ಬದುಕಿನ ಹೊಸ ಅಧ್ಯಾಯವು ತೆರೆದುಕೊಳ್ಳುತ್ತಾ ಇದ್ರ ಜೊತೆಗೆ ಸಾಹಿತ್ಯಗೆ ಗೊತ್ತಾಗಬಾರದ ಮಹಾ ಸತ್ಯವೇ ಗೊತ್ತಾಗಿ ಬಿಡುತ್ತೆ. ಇಷ್ಟು ದಿನ ಮೌನವಾಗಿದ್ದ ಸಾಹಿತ್ಯ ಇನ್ನು ಮುಂದೆ ಕರ್ಣನನ್ನ ಕಾಪಾಡೋದಕ್ಕೋಸ್ಕರ ರೆಬಲ್ ಆಗ್ತಾಳೆ. ಅದರ ನಡುವೆ ಇಲ್ಲಿ ಅರುಂಧತಿಯ ಮುಖವಾಡ ಕಳಚಿ ಬೀಳತ್ತ. ಏನೆಲ್ಲ ಆಗುತ್ತೆ, ಏನೆಲ್ಲ ಆಗಬಹುದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.